ಆಚಾರ್ಯರನ್ನ ಮನಸಾರೆ ಸ್ಮರಿಸಿಕೊಂಡು, ಐಕ್ಯತಾ ಮಂಡಳಿ ಹಮ್ಮಿಕೊಂಡಿರ್ತಕ್ಕಂತಹ ತಂತ್ರಜ್ಞಾನದ ಈ ಪ್ರವಚನದ ಮಾಲಿಕೆಯಲ್ಲಿ ವೀರಶೈವ ಧರ್ಮದ ಪಂಚಪೀಠಗಳಲ್ಲಿ ಒಂದಾಗಿರ್ತಕ್ಕಂತಹ ಕಾಶಿ ಜ್ಞಾನ ಸಿಂಹಾಸನ ಪೀಠದ ಪರಂಪರೆ, ಆ ಪರಂಪರೆಯಲ್ಲಿ ತಮ್ಮದೇ ಆಗಿರ್ತಕ್ಕಂತಹ ಛಾಪನ್ನ ಮೂಡಿಸಿ ನಮ್ಮ ಧರ್ಮ ಜಾಗೃತಿಯನ್ನ ಮೂಡಿಸಿರ್ತಕ್ಕಂತಹ ಪರಮಪೂಜ್ಯ ಜಗದ್ಗುರು ವಿಶ್ವೇಶ್ವರ ಶಿವಾಚಾರ್ಯರು, ಜಗದ್ಗುರು ವೀರಭದ್ರ ಶಿವಾಚಾರ್ಯರ ಒಂದು ಸವಿನೆನಪನ್ನ ಮೆಲುಕು ಹಾಕುವಂತಹ ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಅನುಗ್ರಹಿಸಿರ್ತಕ್ಕಂತಹ ಪರಮಪೂಜ್ಯ ಶ್ರೀಶೈಲ ಜಗದ್ಗುರು ಮಹಾಸನ್ನಿಧಿಯವರಲ್ಲಿ, ಪರಮಪೂಜ್ಯ ಕಾಶಿ ಜಗದ್ಗುರು ಮಹಾಸನ್ನಿಧಿಯವರಲ್ಲಿ ಮತ್ತು ಈ ಪ್ರವಚನವನ್ನು ನೆರವೇರಿಸಿಕೊಡ್ತಾ ಇರ್ತಕ್ಕಂತಹ ದೈವಾಡ್ ಕುರುಮಠದ ಪೂಜ್ಯರಲ್ಲಿ, ಬೆಂಗಳೂರಿನ ಕೊಳದ ಮಠದ ಪೂಜ್ಯರಲ್ಲಿ ಹಾಗೂ ಬೆಳಗಾವಿಯ ಕಾರಂಜಿ ಮಠದ ಪೂಜ್ಯರಲ್ಲಿ ಭಕ್ತಿಯ ವಂದನೆಗಳನ್ನು ಸಮರ್ಪಿಸಿ, ಈ ಕಾರ್ಯಕ್ರಮದಲ್ಲಿ ನುಡಿ ನಮನವನ್ನ ಸಲ್ಲಿಸ್ತಾ ಇರ್ತಕ್ಕಂತಹ ಮುಖ್ಯಮಂತ್ರಿಗಳ ಮಾಗಿ ಮಾಜಿ ಸಚೇತಕರಾಗಿರ್ತಕ್ಕಂತಹ ಶ್ರೀಯುತ ಸಲೀಂ ಅಹಮದ್ ಅವರೇ, ಹಾ ಹೇಳಿ ಇರ್ತಕ್ಕಂತಹ ಶ್ರೀಶೈಲ ಜಗದ್ಗುರು ಮಹಾಸನ್ನಿಧಿಯವರಲ್ಲಿ, ಕಾಶಿ ಜಗದ್ಗುರು ಮಹಾಸನ್ನಿಧಿಯಲ್ಲಿ ಭಕ್ತಿಯ ವಂದನೆಗಳನ್ನ ಸಮರ್ಪಿಸಿ, ಈ ಸಮಾರಂಭದಲ್ಲಿ ಉಪನ್ಯಾಸ ಉಪದೇಶಾಮೃತ ನೀಡ್ತಾ ಇರ್ತಕ್ಕಂತಹ ದೈವಾಡ್ಕರ ಮಠದ ಪೂಜ್ಯರಲ್ಲಿ ಭಕ್ತಿಯ ವಂದನೆಗಳನ್ನು ಸಮರ್ಪಿಸಿ, ಪ್ರಾಸ್ತಾವಿಕ ನುಡಿಯನ್ನು ನೀಡ್ತಾ ಇರ್ತಕ್ಕಂಥ ಪರಮ ಪೂಜ್ಯ ಕೊಳದ ಮಠದ ಪೂಜ್ಯರಲ್ಲಿ, ಬೆಳಗಾವಿಯ ಕಾರಂಜಿ ಮಠದ ಪೂಜ್ಯರಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ನುಡಿ ನಮನವನ್ನು ಸಲ್ಲಿಸ್ತಾ ಇರ್ತಕ್ಕಂತಹ ಮುಖ್ಯಮಂತ್ರಿಗಳ ಮಾಜಿ ಸಚೇತಕರಾಗಿರ್ತಕ್ಕಂತಹ ಶ್ರೀಯುತ ಸಲೀಂ ಅಹಮದ್ ಅವರೇ, ಐಕ್ಯತಾ ಮಂಡಳಿಯ ಎಲ್ಲ ಸಹೋದರರೇ ಹಾಗೂ ಇದರಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಆಸ್ತಿಕ ಬಂಧುಗಳೇ, ಬಹುಶಃ ಅಸಾರೆ ಕಾಲು ಸಂಸಾರೆ ಸಾರಮೇತ ಚತುಷ್ಟಯಂ ಕಾಶ್ಯಾಂ ವಾಸಃ ಗಂಗಾಂಬಃ ಆತಿಥ್ಯಂ ಶಿವಪೂಜನಂ.
ಸ್ವಾಗತ ಭಾಷಣ ಮತ್ತೆ ರಿಪೀಟ್. ಸ್ವಾಗತ ಭಾಷಣ ಮತ್ತೆ ರಿಪೀಟ್.
ಸಾರವನ್ನ ಕಳೆದುಕೊಂಡಿರ್ತಕ್ಕಂಥ ಸಂಸಾರದಲ್ಲಿ ಏನಾದರೂ ಸಾರ ಅಂತ ಇದ್ದರೆ ಅಥವಾ ಸಾರ್ಥಕ ಅಂಶಗಳು, ಸಾರ್ಥಕ ಗಳಿಗೆಗಳು ಅಂತ ಯಾವ್ದಾದ್ರು ಇದ್ರೆ ಅವು ನಾಲ್ಕು ಅಂಶಗಳನ್ನ ಗುರುತಿಸಿರ್ತಕ್ಕಂಥವರಾಗಿದ್ದಾರೆ. ಮೊದಲೇದಾಗಿ ಕಾಶಿಯಲ್ಲಿ ವಾಸ ಮಾಡುವುದು ಒಂದು ಸಾರ್ಥಕ, ಅಲ್ಲಿಯ ಗಂಗಾ ನದಿಯಲ್ಲಿ ಸ್ನಾನ ಮಾಡುವುದು ಮತ್ತೊಂದು ಸಾರ್ಥಕ ಅಂಶ, ಆತಿಥ್ಯವನ್ನ ನೀಡುವುದು ಒಂದು ಸಾರ್ಥಕ ಅಂಶ ಮತ್ತು ಶಿವಪೂಜೆಯನ್ನು ಮಾಡುವುದು, ಈ ನಾಲ್ಕು ಅಂಶಗಳನ್ನ ಗುರುತಿಸಿರ್ತಕ್ಕಂಥವರಾಗಿದ್ದಾರೆ.
ಏನು ಕಾಕಲ್ಲ ನಿಮ್ಗೆ?
ಅಂದರೆ ಕಾಶಿಯಲ್ಲಿ ವಾಸ ಮಾಡೋದೇನೆ ಒಂದು ದೊಡ್ಡ ಸಾರ್ಥಕ ಕ್ಷಣಗಳು ಅನ್ನುವಂಥ ಮಾತನ್ನ ತಿಳಿಸಿದ್ದನ್ನ ನೋಡಿದ್ರೆ, ಇಡೀ ವಿಶ್ವದ ಭೂಪಟದಲ್ಲಿ ಪಾವಿತ್ರ್ಯತೆಗೆ ಹೆಸರಾಗಿರ್ತಕ್ಕಂಥ ಒಂದು ಮಹತ್ವದ ಕ್ಷೇತ್ರ ಕಾಶಿ ಜ್ಞಾನ ಸಿಂಹಾಸನ ಕಾಶಿ ಕ್ಷೇತ್ರ.
ಅಂತ ಕಾಶಿ ಕ್ಷೇತ್ರದಲ್ಲಿ ವಿಶ್ವದ ಒಂದು ದಾಖಲೆ ಅಂತ ಅನ್ನೋದಾದ್ರೆ ಸುಮಾರು ಮುನ್ನೂರಕ್ಕೂ ಹೆಚ್ಚು ದೇವಾಲಯಗಳು, ಒಂದು ಸಾವಿರಕ್ಕೂ ಹೆಚ್ಚು ಮಠಗಳು ಕಾಶಿಯಲ್ಲಿ ವಾಸವಾಗಿರುವುದನ್ನು ನೋಡಿದ್ರೆ ಆ ಕ್ಷೇತ್ರದ ಗಂಗಾ ನದಿ ಉತ್ತರ ಮುಖಿಯಾಗಿ ಹರಿತಾ ಇರ್ತಕ್ಕಂಥ ಆ ಕ್ಷೇತ್ರದ ಪಾವಿತ್ರತೆ ಇಡೀ ವಿಶ್ವದಲ್ಲೇ ಜನತೆಯ ಮನಸ್ಸನ್ನ ಸೆಳೆದಿರ್ತಕ್ಕಂಥದ್ದು. ಅಂತಹ ಮಹತ್ವದ ಕ್ಷೇತ್ರದಲ್ಲಿ ವೀರಶೈವ ಧರ್ಮದ ಒಂದು ಪಂಚಪೀಠದ ಒಂದು ಗುರುಪೀಠ ಇದೆ ಅಂತ ಹೇಳಿದ್ರೆ ಅದೇ ಕಾಶಿ ಜ್ಞಾನ ಸಿಂಹಾಸನ ಪೀಠ. ಪವಿತ್ರವಾಗಿರ್ತಕ್ಕಂತಹ ಮಹಾಶಿವರಾತ್ರಿಯ ಶುಭ ದಿನದಂದು ಯಾವ ವಿಶ್ವನಾಥ ಲಿಂಗದಿಂದ ಉದ್ಭವಿಸಿರ್ತಕ್ಕಂತಹ ವಿಶ್ವೇಶ್ವರರು ಈ ನಮ್ಮ ಜ್ಞಾನಪೀಠದ ಮೂಲ ಸಂಸ್ಥಾಪಕರು. ಬಹುಶಃ ಕಾಶಿ ಜ್ಞಾನ ಸಿಂಹಾಸನ ಪೀಠ ವೀರಶೈವ ಧರ್ಮದ ಇತಿಹಾಸದಲ್ಲೇನೆ ಒಂದು ಮಹತ್ವದ ದಾಖಲೆಯನ್ನು ನಮಗೆ ನೀಡುವಂತಹ ಒಂದು ಪೀಠ. ಬಹುಶಃ ಕ್ರಿಸ್ತ ಶಕ ಐದು ನೂರ ಎಪ್ಪತ್ನಾಲ್ಕರಲ್ಲಿ ಅಂದು ಪರಮಪೂಜ್ಯ ಜಗದ್ಗುರುಗಳಾಗಿರ್ತಕ್ಕಂಥ ಕಾಶಿ ಜಗದ್ಗುರು ಮಲ್ಲಿಕಾರ್ಜುನ ಶಿವಾಚಾರ್ಯರಿಗೆ ಕಾಶಿಯ ರಾಜನಾಗಿರ್ತಕ್ಕಂತಹ ಜಯನಂದ ದೇವನು ಭೂಮಿಯನ್ನ ದಾನವನ್ನ ಮಾಡಿದಂತಹ ಶಾಸನವನ್ನ ನಾವು ಕಾಶಿ ಪೀಠದಲ್ಲಿ ಕಾಣ್ತಕ್ಕಂಥರಾಗಿದೆ. ಕ್ರಿಸ್ತ ಶಕ ಐದು ನೂರ ಎಪ್ಪತ್ನಾಲ್ಕರಲ್ಲಿ ಐವತ್ತೊಂದನೇ ಜಗದ್ಗುರುಗಳಿಗೆ ಅಂದಿನ ಕಾಶಿಯ ಜಯನಂದನ ರಾಜ ದಾನವನ್ನ ಕೊಟ್ಟಿದ್ದ ಅಂತ ಹೇಳಿದ್ರೆ ಆ ಐವತ್ತೊಂದನೇ ಜಗದ್ಗುರುವರೇ ಕ್ರಿಸ್ತ ಶಕ ಐದ್ನೂರ ಎಪ್ಪತ್ನಾಲ್ಕರಲ್ಲಿ ಇದ್ರು ಅಂದ್ರೆ ಆ ಪೀಠದ ಇತಿಹಾಸ ಇನ್ನೂ ಎಷ್ಟು ಹಿಂದೆ ಇತ್ತು, ಅದ್ರ ಹಿಂದೆ ಇನ್ನೂ ಐವತ್ತೊಂದು ಜನ ಒಳಗೆ ಕಾಶಿಯ ಜಯನಂದ ದೇವರಾಜ ಭೂಮಿದಾನಿಯನ್ನ ಮಾಡಿದ ಅಂತ ಹೇಳಿದ್ರೆ ಅದರ ಹಿಂದೆ ಐವತ್ತೊಂದು ಜನ ಜಗದ್ಗುರು ಆಗಿ ಹೋಗಿದ್ರು ಅಂತಂದ್ರೆ ಶ್ರೀಪೀಠದ ಇತಿಹಾಸ, ಅದರ ಜೊತೆ ಜೊತೆಗೇನೆ ವೀರಶೈವ ಧರ್ಮದ ಇತಿಹಾಸ ಎಷ್ಟು ಪ್ರಾಚೀನವಾಗಿರ್ತಕ್ಕಂಥದ್ದು ಅನ್ನೋದನ್ನ ಕಾಶಿಯ ಪೀಠ ನಮಗೆ ದಾಖಲೆಯನ್ನ ನೀಡಿರ್ತಕ್ಕಂಥದ್ದು. ಅಂದರೆ ಈ ಎಲ್ಲ ಸಂದರ್ಭದಲ್ಲಿ ಕೂಡ ನಾವು ಸ್ಮರಿಸಬೇಕಾದಂತಹದ್ದು ಒಂದೇ. ಇವತ್ತು ನಾವ್ ಹೇಳ್ತೀವಿ ಆ ದೇಶ ಮಹತ್ತರವಾಗಿರ್ತಕ್ಕಂಥದ್ದು, ಈ ದೇಶ ಮಹತ್ತರವಾಗಿರ್ತಕ್ಕಂಥದ್ದು, ಅದು ಅಷ್ಟು ಮುಂದುವರೆದಿದೆ, ಇದಿಷ್ಟು ಮುಂದುವರೆದೆ, ನಮ್ಮ ದೇಶದಲ್ಲಿ ಏನಿದೆ ಅಂತಂದು. ಆದ್ರೆ ಒಂದು ಅರ್ಥ ಮಾಡ್ಕೋಬೇಕು, ಸಾಕಷ್ಟು ದಾಳಿಗಳನ್ನ, ಸಾಕಷ್ಟು ಯಾವ ಆಕ್ರಮಣಗಳನ್ನ ಎದುರಿಸಿದ್ರೂ ಕೂಡ ಇವತ್ತಿಗೂ ಕೂಡ ನಮ್ಮ ಗುರುಪೀಠಗಳು ಉಳಿದುಕೊಂಡು ಬಂದಿದ್ದಾವೆ, ಬೆಳೆದುಕೊಂಡು ಬಂದಿದ್ದಾವೆ. ಅಂದರೆ ಇದೇ ದಾಳಿ, ಇದೇ ಆಕ್ರಮಣ, ಇದೇ ಶೋಷಣೆ ಬೇರೆ ಮತ್ಯಾವುದಾದ್ರೂ ದೇಶದ ಮೇಲೆ ಆಗಿತ್ತು ಅಂತಂದ್ರೆ ಆ ದೇಶಗಳು ಸರ್ವನಾಶವಾಗಿ ಹೋಗ್ತಾ ಇತ್ತು. ಆದರೆ ದಾಳಿಗಳನ್ನ ಎದುರಿಸಿಯೂ ಕೂಡ ಭೌತಿಕವಾದಂತಹ ಸಂಪತ್ತು ಲೂಟಿಯಾಯಿತು, ಮಾನಸಿಕ ಚಿತ್ರಹಿಂಸೆ ಆಯ್ತು. ಅದೆಲ್ಲವೂ ಕೂಡ ಆದಾಗ ಕಳವು ಮಾಡಿದವರು, ಲೂಟಿ ಮಾಡಿದವರು, ದಾಳಿ ಮಾಡಿದವರು ಯಾರು ಉಳ್ಕೊಂಡಿಲ್ಲ. ಉಳ್ಕೊಂಡಿದ್ದು ನಮ್ಮ ಗುರುಪೀಠಗಳು ಮಾತ್ರ ಉಳ್ಕೊಂಡಿದ್ದಾವೆ. ಅಂದ್ರೆ ಇದರ ಅರ್ಥ ತಿಳ್ಕೋಬೇಕು, ಅರಮನೆ ನಶ್ವರ, ಗುರುಮನೆ ಶಾಶ್ವತ ಅನ್ನೋದನ್ನ ತೋರಿಸಿಕೊಟ್ಟಂತ ಪೀಠ ಕಾಶಿ ಜ್ಞಾನ ಸಿಂಹಾಸನ ಪೀಠ. ಎಷ್ಟೆಲ್ಲ ದಾಳಿಗಳು ನಡೆದಾಗಲೂ ಕೂಡ ಭೌತಿಕವಾದಂತ ಸಂಪತ್ತು ಲೂಟಿ ಆದರೂ ಕೂಡ ಪೀಠ ಇನ್ನೂ ಕೂಡ ತನ್ನ ಅಸ್ತಿತ್ವವನ್ನು ಉಳ್ಕೊಂಡು, ಅಂದರೆ ಒಬ್ಬ ಕಳ್ಳವ ಕಳ್ಳ ಭೌತಿಕವಾದಂತ ಸಂಪತ್ತನ್ನ ಲೂಟಿ ಮಾಡಬಹುದೇ ಹೊರತು ಅಲ್ಲಿರ್ತಕ್ಕಂಥ ಜಂಗಮ ಶಕ್ತಿ, ತಪಸ್ಸಿನ ಶಕ್ತಿ, ಶಿವಯೋಗದ ಶಕ್ತಿ, ಆತ್ಮಬಲವನ್ನ ಅದು ಯಾರೂ ಕೂಡ ಕದ್ದೊಯ್ದೋದಕ್ಕೆ ಸಾಧ್ಯವಾಗುವುದಿಲ್ಲ, ಅದು ಯಾರು ಕೂಡ ಮುಟ್ಟೋಕ್ಕೂ ಕೂಡ ಸಾಧ್ಯವಾಗುವುದಿಲ್ಲ. ಇವತ್ತಿನ ದಿವಸ ಅಷ್ಟೆಲ್ಲ ಕ್ರೂರವಾಗಿರ್ತಕ್ಕಂಥ ಆಕ್ರಮಣಗಳನ್ನು ಎದುರಿಸಿದ್ರು ಕೂಡ ಕಾಶಿಯ ಪೀಠ ಆ ಪ್ರಾಚೀನ ಕಾಲದಿಂದ ಇಂದಿನವರೆಗೂ ಕೂಡ ಪ್ರಬುದ್ಧಮಾನವಾಗಿ ಉಳಿದು ಬಂದಿದೆ ಅಂತಂದ್ರೆ ಕಾಶಿಯ ಜ್ಞಾನ ಸಿಂಹಾಸನ ಪೀಠದಲ್ಲಿರ್ತಕ್ಕಂತಹ ಆತ್ಮಬಲ, ಪೂಜಾ ಬಲ, ಶಿವಯೋಗ ಬಲ ಇದೆಯಲ್ಲ, ಅದರ ಮುಂದೆ ಯಾವ ಶಕ್ತಿಯು ಕೂಡ ನಿಲ್ಲೋದಕ್ಕೆ ಸಾಧ್ಯ ಆಗೋದಿಲ್ಲ. ನಾವು ಆಶ್ಚರ್ಯ ಹೇಳ್ತೀವಿ, ಶತ್ರುವನ್ನ ಶಸ್ತ್ರಗಳಿಂದ ನಾಶ ಮಾಡೋದು ಮುಖ್ಯವಲ್ಲ, ಬದಲಿಗೆ ಶಿವಯೋಗದ ತಪಸ್ಸಿನ ಬಲದಿಂದ ಆ ಶತ್ರುವಿನ ಅಂತರಂಗದಲ್ಲಿರ್ತಕ್ಕಂಥ ರಾಕ್ಷಸಿಯ ಗುಣವನ್ನ ಅಳಿದು ಹಾಕಿ ಅವರಲ್ಲಿ ಮಾನವಿ ಗುಣಗಳನ್ನ ನೆಲೆಸಿಗೊಳಿಸುವಂತಹ ಪೀಠ ಶ್ರೀ ಕಾಶಿ ಪೀಠ. ಆ ಕಾರಣಕ್ಕಾಗಿನೇ ಯಾರು ದಾಳಿ ಮಾಡಬೇಕು, ಸಂಪತ್ತನ್ನ ಲೂಟಿ ಹೊಡಿಬೇಕಂತ ಬಂದ್ರೋ ಆ ಪೀಠದ ಶಕ್ತಿಗೆ ತಲೆಬಾಗಿ ಅವರೇ ದಾನ ದತ್ತಿಗಳನ್ನ ಕೊಟ್ಟು ಶ್ರೀಪೀಠಕ್ಕೆ ಶರಣ ಹೋಗಿದಾರಂತಂದ್ರೆ ಇದು ನಿಜವಾದಂತ ಗುರುಪೀಠಕ್ಕೆ ಇರ್ತಕ್ಕಂಥ ಬಲ. ಆ ಕಾರಣಕ್ಕಾಗಿನೇ ಬಸವಣ್ಣವ್ರು ಹೇಳಿದಂತ ಮಾತು, ಸ್ಥಾವರಕ್ಕೆ ಅಳಿವುಂಟು, ಜಂಗಮಕ್ಕೆ ಅಳಿವಿಲ್ಲ. ನಾವು ಸ್ಥಾವರವಾಗಿ ಯಾವ್ದಾದ್ರು ಭೌತಿಕವಾಗಿ ಏನಾದ್ರು ಗಳಿಸ್ತೀವಿ ಅಂತಂದ್ರೆ ಅದೆಲ್ಲ ಕೂಡ ಒಂದಿಲ್ಲ ಒಂದು ನಾಶವಾಗಿ ಹೋಗುತ್ತೆ. ಆದರೆ ಭೌತಿಕ ಯಾವ ಶಿವಯೋಗಿ ಇರ್ತಕ್ಕಂಥ, ಯಾವ ಜಂಗಮವಾಗಿರ್ತಕ್ಕಂಥ ಮಠ ಅದು ಯಾವತ್ತೂ ಕೂಡ ಶಕ್ತಿ ಇದೆಯಲ್ಲ, ಅದು ಶಾಶ್ವತವಾಗಿರ್ತಕ್ಕಂಥದ್ದು. ಅಂತೇನೆ ಆ ಜಂಗಮಕ್ಕೆ ಅಳಿವಿಲ್ಲ ಅಂತ ಹೇಳ್ತಾರಲ್ಲ, ಆ ಜಂಗಮಕ್ಕೆ ಅಳಿವಿಲ್ಲ ಅನ್ನೋದನ್ನ ಸಾಧಿಸಿ ಬೋಧಿಸಿ ತೋರಿಸತಕ್ಕಂಥ ಪೀಠವೇ ಜಂಗಮ ಪೀಠ. ಅದೇ ಜಂಗಮವಾಡಿ ಮಠ, ಅದೇ ವೀರಶೈವ ಪಂಚಪೀಠಗಳಲ್ಲಿ ಒಂದಾಗಿರ್ತಕ್ಕಂತಹ ಕಾಶಿ ಜ್ಞಾನ ಸಿಂಹಾಸನ ಸಂಸ್ಥಾನ ಪೀಠ. ಬಹುಶಃ ಅದ ಪೀಠದ ಒಂದು ಪ್ರಬುದ್ಧತೆ ಎಷ್ಟು ಮಹತ್ತರವಾಗಿರ್ತಕ್ಕಂಥಂತಂದ್ರೆ ಆ ಪೀಠದ ಪರಂಪರೆಯಲ್ಲಿ ಬಂದಂತ ಎಲ್ಲ ಗುರುಗಳು ಕೂಡ ಆ ದೂರದ ಪ್ರದೇಶದಲ್ಲಿ, ಬಹುಶಃ ವೀರಶೈವ ಜನಾಂಗಗಳು ಅತ್ಯಂತ ವಿರಳವಾಗಿರ್ತಕ್ಕಂಥ ಪ್ರದೇಶದಲ್ಲಿ ಆ ಪೀಠ ಇವತ್ತು ಉಳಿದುಕೊಂಡು ಬಂದಿದೆ ಅಂತ ಹೇಳಿದ್ರೆ ಕೇವಲ ವೀರಶೈವರು ಮಾತ್ರವಲ್ಲ, ವೀರಶೈವರಲ್ಲದೇನೆ ಧರ್ಮದಲ್ಲಿ, ದೇವರಲ್ಲಿ, ತತ್ವ ಸಿದ್ಧಾಂತದಲ್ಲಿ ನಂಬಿಕೆ ಇಟ್ಟಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಗೌರವ ಪೂರ್ವಕವಾಗಿ, ಆದರಪೂರ್ವಕವಾಗಿ, ಅಭಿಮಾನಪೂರ್ವಕವಾಗಿ ಪೀಠಕ್ಕೆ ನಡೆದುಕೊಂಡ ಪರಿಣಾಮವಾಗಿ ಇವತ್ತು ಪೀಠ ಅಸ್ತಿತ್ವವಾಗಿ ಉಳಿದು ಬೆಳೆದು ಬಂದಿರತಕ್ಕಂಥದ್ದು. ಇಂತಹ ಪೀಠದಲ್ಲಿ ಈಗಿನ ಪ್ರಸ್ತುತ ಜಗದ್ಗುರುಗಳವರ ಪೂರ್ವದಲ್ಲಿ ಸುಮಾರು ಎಂಬತ್ತ ಆರು ಜಗದ್ಗುರುಗಳು ಆಗಿ ಹೋಗಿರ್ತಕ್ಕಂಥದ್ದನ್ನ ಲಭ್ಯವಿರುವ ದಾಖಲೆಗಳು ಇವತ್ತು ತಿಳಿಸ್ತಕ್ಕಂಥವರಾಗಿದ್ದಾರೆ. ಅಂದರೆ ಪ್ರಸ್ತುತ ಆ ಎಂಬತ್ತಾರು ಜಗದ್ಗುರುಗಳು ಕೂಡ ಈ ಪೀಠದ ಏಳಿಗೆಗೆ ತನ್ಮೂಲಕವಾಗಿ ವೀರಶಿಮ ವೀರಶೈವ ಧರ್ಮದ ಒಂದು ಉಳಿವಿಗೆ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಯನ್ನ ಸಲ್ಲಿಸಿರ್ತಕ್ಕಂಥವ್ರು. ಜ್ಞಾನಪೀಠ ಕೇವಲ ಜ್ಞಾನಪೀಠ ಮಾತ್ರವಲ್ಲ, ಅದು ಅನ್ನದ ಪೀಠವೂ ಹೌದು. ಯಾರು ಕಾಶಿಗೆ ಹೋಗ್ತಾರೆ, ಯಾರು ದರ್ಶನಕ್ಕೆ ಹೋಗ್ತಾರೆ, ಅವರಿಗೆ ದಾಸೋಹವನ್ನು ಮಾಡುವ ಮೂಲಕವಾಗಿ, ಅವರಿಗೆ ಜ್ಞಾನಾಮೃತವನ್ನು ನೀಡುವ ಮೂಲಕವಾಗಿ ಜ್ಞಾನಪೀಠವೂ ಕೂಡ ಹೌದು, ಅನ್ನಪೂರ್ಣೆಯ ಪೀಠವೂ ಹೌದು. ಅಂತಹದ್ದನ್ನ ಪಾಲಿಸಿಕೊಂಡು ಬಂದಿರತಕ್ಕಂತಹ ಪೀಠ ಕಾಶಿ ಜ್ಞಾನ ಸಿಂಹಾಸನ ಪೀಠ. ಕೇವಲ ಪೀಠ ತಾನು ಬೆಳಗೋದು ಅಷ್ಟೇ ಅಲ್ಲ, ದೂರದ ಆ ಯಾವ ಆ ವಿದ್ಯಾನಗರಿ, ಪುಣ್ಯನಗರಿಯಾಗಿರ್ತಕ್ಕಂಥ ಕಾಶಿಗೆ ಸಂಸ್ಕೃತ, ವೇದ, ಆಗಮ, ಉಪನಿಷತ್ತುಗಳನ್ನು ಅರಿಯಬೇಕಂತ ಹೋದಂತ ಎಲ್ಲ ಧರ್ಮದ ಸಾಧಕರಿಗೆ ಆಶ್ರಯವನ್ನು ಕೊಟ್ಟು ಅವರೆಲ್ಲರಿಗೂ ಕೂಡ ವಿದ್ಯಾದಾನವನ್ನ, ಅನ್ನದಾನವನ್ನ ನೀಡುವ ಮೂಲಕವಾಗಿ ನೂರಾರು ನೂರಾರು ಮಠಗಳಿಗೆ ಶ್ರೇಷ್ಠವಾದಂತ ಪೂಜ್ಯರನ್ನ ಕೊಟ್ಟಿರ್ತಕ್ಕಂಥ ಕೀರ್ತಿ ಹೊಂದಿರತಕ್ಕಂಥ ಪೀಠ ಯಾವ್ದಾದ್ರು ಇದ್ರೆ ಅದು ಕಾಶಿ ಜ್ಞಾನ ಸಿಂಹಾಸನ ಸಂಸ್ಥಾನ ಪೀಠ. ಅಂತ ಪೀಠದ ಇತಿಹಾಸದಲ್ಲಿ ಸಾಕಷ್ಟು ಜನ ಪೂಜ್ಯರಾಗಿ ಹೋಗಿದ್ದಾರೆ. ಇತಿಹಾಸಕ್ಕೆ ಅತಿ ಹತ್ತಿರದಲ್ಲಿ ನೋಡೋದಾತಂದ್ರೆ ಪರಮ ಪೂಜ್ಯ ವೀರಭದ್ರ ಶಿವಾಚಾರ್ಯರು. ಬಹುಶಃ ಅದ್ಭುತವಾದಂತ ಶಕ್ತಿ. ಮಿಂಚಿದಾಗ ಯಾವ ಬೆಳಕು ಪ್ರಖರವಾಗಿ ಬೀಳುತ್ತೋ ಅಂಥ ಮಿಂಚಿ ಮಾಯವಾಗಿರ್ತಕ್ಕಂಥ ಪ್ರಖರವಾದಂಥ ಶಕ್ತಿ ಪರಮ ಪೂಜ್ಯ ವೀರಭದ್ರ ಶಿವಾಚಾರ್ಯರು. ಅವರು ಪೀಠಾಧಿಕಾರಿಗಳಿದ್ದು ಕೇವಲ ಮೂರೇ ಮೂರು ವರ್ಷ. ಆದರೆ ನೂರು ವರ್ಷದಲ್ಲಿ ಮಾಡಬಹುದಾದಂತಹ ಸಾಧನೆಯನ್ನ ಕೇವಲ ಮೂರೇ ಮೂರು ವರ್ಷದಲ್ಲಿ ಮಾಡಿದಂತಹ ಸಾಧನೆ ಯಾರಾದ್ರಿದ್ರೆ ಅದು ಪರಮ ಪೂಜ್ಯ ವೀರಭದ್ರ ಶಿವಾಚಾರ್ಯರು ಅನ್ನೋದನ್ನ ನಾವೆಲ್ಲರೂ ಕೂಡ ಗೌರವದಿಂದ, ಅಭಿಮಾನದಿಂದ, ಶ್ರದ್ಧೆಯಿಂದ, ಹೆಮ್ಮೆಯಿಂದ ಹೇಳ್ಕೊಳ್ಳುವಂತಹ ಒಂದು ವ್ಯಕ್ತಿತ್ವ ಪರಮ ಪೂಜ್ಯರು. ಅಂತಹ ಪರ ತಮ್ಮ ಪೀಠವನ್ನ, ಅವರ ವ್ಯಕ್ತಿತ್ವವನ್ನ, ಅವರ ಒಂದು ತೇಜಸ್ಸನ್ನ, ಅವರ ಒಂದು ಕ್ರಿಯಾಶಕ್ತಿಯನ್ನ ಗಮನಿಸಿದಂತಹ ಪೂರ್ವಾಚಾರ್ಯರು ಅವರಿಗೆ ಆ ಗುರುಪೀಠದ ಜವಾಬ್ದಾರಿಯನ್ನು ವಹಿಸಿದಾಗ ಅತ್ಯಂತ ಗೌರವ, ಅತ್ಯಂತ ವಿನಮ್ರರಾಗಿ, ಅತ್ಯಂತ ಶ್ರದ್ಧೆಯಿಂದ ಆ ಸ್ವೀಕಾರ ಮಾಡಿದಂತ ಪರಮ ಪೂಜ್ಯರು ಅವರ ಸಾಧನೆ ಎಷ್ಟು ಅಂತ ಹೇಳಿದ್ರೆ, ಇಡೀ ಪೀಠದ ಭವಿಷ್ಯತ್ತಿನಲ್ಲಿ ಎಂದೆಂದಿಗೂ ಕೂಡ ಪೀಠಕ್ಕೆ ಬಡತನ ಬರಬಾರದು, ಪೀಠದಲ್ಲಿ ನಿರಂತರವಾಗಿ ಅನ್ನದಾಸೋಹ ನಡಿಬೇಕು, ಜ್ಞಾನದಾಸೋಹ ನಡಿಬೇಕು. ಅಂತ ಅನ್ನದಾಸೋಹ ಜ್ಞಾನದಾಸೋಹಕ್ಕೆ ಬೇಕಾಗುವಂತ ಭದ್ರವಾದಂತ ತಳಹದಿಯನ್ನು ಹಾಕಿಕೊಟ್ಟಂತ ಪರಮ ಪೂಜ್ಯರು ಪರಮ ಪೂಜ್ಯ ಜಗದ್ಗುರು ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿ ಅವರು. ಬಹುಶಃ ಅವರ ಒಂದು ಸಾಧನೆ ಹೇಳುವುದಾತಂದ್ರೆ ರೋಮಾಂಚನವಾಗುತ್ತೆ. ಉತ್ತರ ಪ್ರದೇಶದಲ್ಲಿ ಹಿಂದಿ ಭಾಷೆಯೇ ಪ್ರಚಲಿತವಾಗಿರ್ತಕ್ಕಂಥ ಆ ದೇಶದಲ್ಲಿ ಪರಮ ಪೂಜ್ಯ ವೀರಭದ್ರ ಜಗದ್ಗುರು ಸ್ವತಃ ಆಶು ಕವಿಗಳಾಗಿದ್ರು. ಆ ತಕ್ಷಣದಲ್ಲೇನೆ ಕನ್ನಡದಲ್ಲಿ ಸುಂದರವಾದಂತಹ ಕವಿತೆಗಳನ್ನು ಬರೆಯುವಂತಹ ಕವಿತ್ವ ಶಕ್ತಿ ಪರಮ ಪೂಜ್ಯ ವೀರಭದ್ರ ಜಗದ್ಗುರು ಅವರು. ಅದರ ಜೊತೆ ಜೊತೆಗೆ ಅವ್ರು ಇರ್ತ ಅವ್ರ ಮುಂದೆ ಇರ್ತಕ್ಕಂಥ ಬಹುದೊಡ್ಡ ಸವಾಲು ಅಂತ ಹೇಳಿದ್ರೆ, ಆ ಯಾವ ಕಾಶಿ ನಗರದಲ್ಲಿ ಕನ್ನಡ ಮುದ್ರಣಾಲಯಗಳ ಒಂದು ಕೊರತೆ ಇರುವ ಸಂದರ್ಭದಲ್ಲಿ ಒಬ್ಬ ಜಗದ್ಗುರುಗಳಾಗಿ ತಾವೇ ಮಠದಲ್ಲಿ ಮುದ್ರಣಾಲಯವನ್ನು ಇಟ್ಟು ತಾವೇ ಆಗಿನ ಕಾಲದಲ್ಲಿ ಪ್ರಚಲಿತ ಬಳಕೆಯಲ್ಲಿದ್ದಂತಹ ಮುದ್ರಣದ ಒಂದು ಮೊಳೆಗಳನ್ನ ಜೋಡಿಸಿ ಜೋಡಿಸಿ ತಾವೇ ಮುದ್ರಣ ಕೆಲಸವನ್ನ ಮಾಡಿ ಮಾಡಿ ನಮ್ಮ ಸಾಹಿತ್ಯದ ಇತಿಹಾಸದ ಕುರುಹುಗಳನ್ನು ಉಳಿಸಿಕೊಂಡು ಬಂದಿದ್ದಾರೆ ಅಂತಂದ್ರೆ ಅವರ ಸಾಹಸವನ್ನ, ಅವರ ದಿಟ್ಟತನವನ್ನ ನಾವು ಮೆಚ್ಚಬೇಕಾದಂತದ್ದು. ಅಂತ ಪರಮ ಪೂಜ್ಯರು ವಿದ್ವಾಂಸರಾಗಿ ಸಾಕಷ್ಟು ಜನ ವಿದ್ಯಾವಂತರಿಗೆ ಆಶ್ರಯವನ್ನು ಕೊಟ್ಟಂತರಾಗಿ ಪಂಚಪೀಠದ ಎಲ್ಲ ಪೀಠಗಳಿಗೂ ಕೂಡ ತಮ್ಮದೇ ಆದಂತಹ ಶಕ್ತಿಯನ್ನು ಧಾರೆ ಎರೆದು ಶ್ರೀ ಕಾಶಿ ಜ್ಞಾನ ಸಿಂಹಾಸನದ ಪೀಠವನ್ನ ಅಸ್ತಿತ್ವವನ್ನು ಉಳಿಸಿಕೊಂಡು ಬಂದಿರತಕ್ಕಂಥ ಪೂಜ್ಯರು ಜಗದ್ಗುರು ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿಯವರು. ಅಂತ ಪರಮ ಪೂಜ್ಯರ ನಂತರದಲ್ಲಿ ಬಂದಿರತಕ್ಕಂತಹ ಪರಮ ಪೂಜ್ಯ ವಿಶ್ವೇಶ್ವರ ಶಿವಾಚಾರ್ಯ ಸ್ವಾಮೀಜಿಯವರು ಅತ್ಯಂತ ಸರಳ ಜೀವಿಗಳು, ಸಾತ್ವಿಕರು, ಮಾತೃ ವಾತ್ಸಲ್ಯಗಳು. ಯಾರೇ ಹೋಗಲಿ ಒಬ್ಬ ತಾಯಿ ಮಕ್ಕಳನ್ನ ಯಾವ ರೀತಿ ವಾತ್ಸಲ್ಯದಿಂದ ಕಾಣ್ತಾರೋ ಅದೇ ರೀತಿಯಾದಂತಹ ವಾತ್ಸಲ್ಯದಿಂದ ಪರಮ ಪೂಜ್ಯರು ಭಕ್ತ ಜನತೆಯನ್ನ ಕಂಡಂತ ಪರಮ ಪೂಜ್ಯರು. ಬಹುಶಃ ನಾವು ಅವರನ್ನ ದರ್ಶನ ಮಾಡಿದಂತ ಸಂದರ್ಭದಲ್ಲಿ ಬೆಂಗಳೂರು ಮಹಾ ಮಹಾಂತರ ಮಠದಲ್ಲಿ ನಾವು ಅಧ್ಯಯನ ಮಾಡುವ ಸಂದರ್ಭದೊಳಗೆ ಪರಮ ಪೂಜ್ಯ ಜಗದ್ಗುರು ಅವರು ಬಂದು ಚಾಮರಾಜಪೇಟೆಯಲ್ಲಿ ಆರಾಧ್ಯರ ಮನೆಯಲ್ಲಿ ವಾಸ್ತವ್ಯ ಮಾಡ್ತಾ ಇದ್ರು. ನಾವು ಸಂಸ್ಕೃತ ಕಾಲೇಜಿಗೆ ಹೋದಾಗೆಲ್ಲ ಪರಮ ಪೂಜ್ಯ ಜಗದ್ಗುರು ವಿಶ್ವೇಶ್ವರ ಶಿವಾಚಾರ್ಯ ದರ್ಶನವನ್ನು ಮಾಡ್ತಾ ಇದ್ವಿ. ಮಾಡುವ ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ನಮ್ಮನ್ನ, ಬಹುಶಃ ನಮ್ಮ ಪೂರ್ವಜರು, ನಮ್ಮ ತಂದೆಯವರು ಅವರು ಸಹಪಾಠಿಗಳಾಗಿದ್ರು, ಅದನ್ನ ನೆನಪಿಟ್ಟುಕೊಂಡು ನಮ್ಮೆಲ್ಲರೂ ಕೂಡ ಅವ್ರು ಎಚ್ಚರಿಕೆ ಹೇಳ್ತಿದ್ರು, ಸ್ವಾಮೀಜಿಯವರು ಆಗ್ತೀರಿ, ನೀವೆಲ್ಲರೂ ಶಿವಾಚಾರ್ಯ ಆಗ್ತೀರಿ, ಪೀಠದ ಒಂದು ಪರಂಪರೆಯನ್ನ ಕಾಯ್ದುಕೊಂಡು ಬರಬೇಕು, ಪೀಠದ ಒಂದು ಯಾವುದೇ ಮಟ್ಟಕ್ಕಿರ್ಲಿ ಅದಕ್ಕೆ ಶಕ್ತಿಯನ್ನ ತುಂಬುವಂತವ್ರು ನೀವೆಲ್ಲರೂ ಕೂಡ ಆಗ್ಬೇಕು ಅನ್ನುವಂತ ಒಂದು ಕರೆಯನ್ನ ಅತ್ಯಂತ ಒಬ್ಬ ತಾಯಿ ಮಕ್ಕಳಿಗೆ ತಿಳಿಸಿ ಹೇಳುವ ರೀತಿಯಲ್ಲಿ ಜಗತ್ತು ಹೇಳಿದ್ದು ಇನ್ನೂ ಕೂಡ ನಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥ. ಬಹುಶಃ ಅವರು ಕೂಡ ಬಹಳ ಕಷ್ಟಪಟ್ಟು ಆ ಸ್ಥಾನಕ್ಕೆ ಬಂದಿರತಕ್ಕಂಥವ್ರು. ಬಹುಶಃ ತಾವು ಗುರುತ್ವವನ್ನು ಸ್ವೀಕಾರ ಮಾಡಿದ ಮೇಲೆ ಅತ್ಯಂತ ಕಠಿಣಕರವಾದಂತಹ ಪರಿಸ್ಥಿತಿಯಲ್ಲಿ ಕೂಡ ತಮ್ಮ ಅಧ್ಯಯನವನ್ನ, ತಮ್ಮ ಯಾವ ಸಾಧನೆಯನ್ನ ಎಲ್ಲಿ ಕೂಡ ಕೈ ಬಿಡದೇ ಇರತಕ್ಕಂಥವ್ರು. ಸೊಲ್ಲಾಪುರದ ಹತ್ತಿರ, ಬಿಜಾಪುರದ ಹತ್ತಿರ ಒಂದು ಊರಿನಲ್ಲಿ ಅವರು ವಾಸ್ತವ್ಯದ ವಾರದ ಮನೆಯಲ್ಲಿ ಊಟ ಇದ್ದುಕೊಂಡು ವಿದ್ಯಾಭ್ಯಾಸ ಮಾಡುವ ಸಂದರ್ಭದೊಳಗೆ ಆ ಮನೆಯ ಮಾಲೀಕ ಒಂದು ಮಾತು ಹೇಳ್ತಾನೆ, ಇಷ್ಟ್ಯಾಕೆ ನೀವು ಕಷ್ಟಪಡ್ತೀರಿ, ನಿಮ್ಗೊಂದು ಆಸ್ತಿ ಕೊಡ್ತೀನಿ, ಒಂದು ವಿದ್ಯಾ ಕಲಿಸ್ತೀನಿ, ಒಂದು ಕೆಲಸ ಕೊಡ್ತೀನಿ, ಆರಾಮಾಗಿ ಜೀವನ ಮಾಡ್ಕೊಂಡಿರಿ, ಈ ಜೀವನಕ್ಕೆ ನೀವ್ ಯಾಕೆ ಇಷ್ಟು ಕಷ್ಟಪಡ್ತೀರಿ ಅಂತ ಹೇಳಿದಾಗ ಇವ ಎಲ್ಲಿ ನನ್ನ ಸಾಂಸಾರಿಕ ಸನ್ಯಾಸ ಜೀವನ ದಾರಿ ತಪ್ಪಿಸ್ತಾನೆ ಅಂತ ಗೊತ್ತಾಗಿ ಪರಮ ಪೂಜ್ಯರು ಅಲ್ಲಿಂದ ಸೊಲ್ಲಾಪುರದವರೆಗೂ ಕೂಡ ನಡೆದುಕೊಂಡೇ ಹೋಗಿದ್ದಾರೆ. ಅವರು ನಡೆದುಕೊಂಡು ಹೋಗಿ ಸೊಲ್ಲಾಪುರದಲ್ಲಿ ವಾರದ ಪಾಠಶಾಲೆಯಲ್ಲಿ ಇದ್ದು ವೇದವನ್ನ, ಸಂಸ್ಕೃತವನ್ನ, ಅಂದ್ರೆ ಒಂದು ಸಾರಿ ನಾನು ಸನ್ಯಾಸತ್ವದ ಜೀವಕ್ಕೆ ಬಂದಿದ್ದೀನಿ ಅಂದ ಮೇಲೆ ಯಾವುದೇ ಕಷ್ಟ ನಷ್ಟ ಬರಲಿ ಇರಬೇಕು, ಇದರಲ್ಲಿ ಇರಬೇಕು, ಈಜಬೇಕು, ಇದ್ದು ಜಯಿಸಬೇಕು ಅನ್ನುವಂಥ ಭಾವನೆಯಿಂದ ಸಾಧನೆಯನ್ನು ಮಾಡಿ, ಕಠೋರವಾದಂಥ ತಪಸ್ಸನ್ನು ಮಾಡಿ, ವಿದ್ಯೆಯನ್ನ ಮಾಡಿ, ಶಿವಯೋಗವನ್ನ ಮಾಡಿ, ಅಧ್ಯಯನವನ್ನ ಮಾಡಿ ಮುಂದೆ ಕಾಶಿಗೆ ದಯಮಾಡಿಸಿ ಆ ಕಾಶಿಯಲ್ಲಿ ವಿದ್ಯಾಭ್ಯಾಸ ಮಾಡುವ ಸಂದರ್ಭದಲ್ಲೇನೆ ಪರಮ ಪೂಜ್ಯ ಕಾಶಿ ಜಗದ್ಗುರುವರ ಒಂದು ಸಂಕಲ್ಪದಂತೆ ಕಾಶಿ ಜ್ಞಾನ ಸಿಂಹಾಸನ ಪೀಠದ ಜಗದ್ಗುಳಾಗುವಂತ ಒಂದು ವ್ಯಕ್ತಿತ್ವವನ್ನು ಬೆಳೆಸಿಕೊಂಡಿರ್ತಕ್ಕಂಥವ್ರು ಪರಮ ಪೂಜ್ಯ ವಿಶ್ವೇಶ್ವರ ಶಿವಾಚಾರ್ಯ ಸ್ವಾಮೀಜಿಯವರು. ಮೂಲತಃ ನಮ್ಮ ಪ್ರಸ್ತುತ ಈಗಿನ ಹಾವೇರಿ ಜಿಲ್ಲೆಯ ಪ್ರಾಂತಕ್ಕೆ, ಮಾಸ್ನೂರು ಪ್ರಾಂತ್ಯಕ್ಕೆ ಸೇರಿದಂತಹ ಪೂಜ್ಯರು ಇಲ್ಲಿ ಅಂಕುರಗೊಂಡಂತ ಪುಷ್ಪ ಅಲ್ಲಿ ಅರಳಿ ಇಡೀ ಧರ್ಮಕ್ಕೇನೆ ತನ್ನ ಸುವಾಸನೆ ಬೀರಿದೆ ಅಂತ ಹೇಳಿದ್ರೆ ಅಂತ ಧೀಮಂತ ವ್ಯಕ್ತಿತ್ವ ಪರಮ ಪೂಜ್ಯ ವಿಶ್ವೇಶ್ವರ ಶಿವಾಚಾರ್ಯ ಮಹಾಸನ್ನಿಧಿಯವರು. ಪರಮ ಪೂಜ್ಯ ಜಗದ್ಗುಳವರು ಆರ್ಥಿಕವಾಗಿ ಮತ್ತು ಬೌದ್ಧಿಕವಾಗಿ ಮತ್ತು ಅಷ್ಟೇ ಆಧ್ಯಾತ್ಮಿಕವಾಗಿ ಕಾಶಿ ಜ್ಞಾನ ಸಿಂಹಾಸನ ಪೀಠಕ್ಕೆ ಶಕ್ತಿಯನ್ನು ತುಂಬಿದಂತಹ ವಿಶ್ವೇಶ್ವರ ಶಿವಾಚಾರ್ಯರು ತಮ್ಮ ಉತ್ತರಾಧಿಕಾರಿಯಾಗಿ ಪ್ರಸ್ತುತ ಜಗದ್ಗುಳವರನ್ನು ಆಯ್ಕೆ ಮಾಡಿಕೊಂಡದ್ದು ನಿಜಕ್ಕೂ ಕೂಡ ನಮ್ಮ ಧರ್ಮ ಹೆಮ್ಮೆ ಪಡುವಂತಹದ್ದು. ಪ್ರಸ್ತುತ ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸನ್ನಿಧಿಯವರು ಆ ಜಗದ್ಗುರು ಅನ್ನುವಂಥ ಪದಕ್ಕೆ ಹೆಚ್ಚಿನ ಅರ್ಥವನ್ನು ತಂದುಕೊಟ್ಟಂತವ್ರು. ನಮ್ಮ ಧರ್ಮ, ನಮ್ಮ ಸಾಹಿತ್ಯ, ನಮ್ಮ ಪರಂಪರೆ ಕೇವಲ ಸೀಮಿತವಾದಂಥ ಭಾಷೆಗೆ, ಸೀಮಿತವಾದಂಥ ಪ್ರದೇಶಕ್ಕೆ ಇದು ಸೀಮಿತವಾಗಬಾರದು ಅನ್ನುವ ಕಾರಣಕ್ಕಾಗಿ ಸೀಮಾತೀತವಾಗಿ ದೇಶ ವಿದೇಶಗಳಲ್ಲಿ ಭಾರತ ದೇಶದ ಹದಿನೆಂಟು ಭಾಷೆಗಳಲ್ಲದೇನೆ ವಿದೇಶದ ಇನ್ನೂ ಹಲವು ಭಾಷೆಗಳಿಗೆ ವೀರಶೈವ ಧರ್ಮ ಗ್ರಂಥವಾಗಿರ್ತಕ್ಕಂಥ ಸಿದ್ಧಾಂತ ಶಿಖಾಮಣಿಯನ್ನ ಬೆಳಕನ್ನ ಬೀರಿದಂತ ಕೀರ್ತಿ ಪ್ರಸ್ತುತ ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸನ್ನಿಧಿಯವರಿಗೆ ತಲುಪ್ತಾ ಇರ್ತಕ್ಕಂಥದ್ದು. ಅಂತ ಪರಮ ಪೂಜ್ಯ ಜಗದ್ಗುರು ಅವರು ಪೀಠಾರೋಹಣ ಆದ ಮೇಲೆ ಪೀಠಕ್ಕೆ ಮತ್ತು ಪೀಠದ ದಾಸೋಹಕ್ಕೆ, ಪೀಠದ ಯಾತ್ರಾರ್ಥಿಗಳಿಗೆ ಸಾಕಷ್ಟು ಎಲ್ಲ ಸೌಕರ್ಯಗಳನ್ನು ತಂದು ಕೊಡುವುದರ ಜೊತೆ ಜೊತೆಗೇನೆ ಇವತ್ತು ಧರ್ಮದ ಒಂದು ಜ್ಞಾನವನ್ನ ಎಲ್ಲರಿಗೂ ಕೂಡ ಬೆಳಗಿ ಧರ್ಮವನ್ನ ಬೆಳಗುವಂತ ಸಾಕಷ್ಟು ಸಾಧಕರಿಗೂ ಕೂಡ ಆಶ್ರಯವನ್ನು ನೀಡಿ, ಜೊತೆಗೆ ಸಾಮಾಜಿಕ ಸ್ಪಂದನದಲ್ಲಿ ಯಾವ ಭೂಕಂಪ ಆದಂತಹ ಸಂದರ್ಭದಲ್ಲಿ ಮತ್ತು ಕಾಯಿಲೆಗಳು ವ್ಯಾಪಿಸಿದಂತಹ ಸಂದರ್ಭದಲ್ಲಿ ಜನತೆಗೆ ತಮ್ಮದೇ ಪೀಠದಿಂದ ಉದಾರವಾಗಿ ದಾನವನ್ನು ಕೊಡುವುದರ ಜೊತೆಗೆ ಪೀಠದ ಒಂದು ಜನರ ಏಳಿಗೆಗಾಗಿ ತಮ್ಮ ಪಲ್ಲಕ್ಕಿ ಉತ್ಸವಗಳನ್ನು ಬದಿಗಿರಿಸಿ ಪಾದಯಾತ್ರಿಗಳಿಗಾಗಿ ಕಾಣಿಕೆಯನ್ನು ಹೊಂದಿಸಿ ದೇಶಕ್ಕೆ ಕೊಟ್ಟಂತಹ ಒಂದು ಪೂಜ್ಯರು ಪರಮ ಪೂಜ್ಯ ಜಗದ್ಗುರು ಚಂದ್ರಶೇಖರ ಶಿವಾಚಾರ್ಯ ಮಹಾಸನ್ನಿಧಿಯವರು. ಇದೆಲ್ಲದರ ಜೊತೆಗೆ ನಾವು ಹೆಮ್ಮೆ ಪಡುವಂತ ನಮ್ಮ ದೇಶದ ಇವತ್ತಿನ ಪ್ರಧಾನಿಯವರಿದ್ದಾರೆ, ಅವರಿಂದ ವೀರಶೈವ ಧರ್ಮದ ಬಗ್ಗೆ ಮತ್ತು ವೀರಶೈವ ಧರ್ಮ ಸಿದ್ಧಾಂತ ಶಿಖಾಣಿಯ ಬಗ್ಗೆ ಇಡೀ ಜಗತ್ತಿಗೆ ಸಂದೇಶವನ್ನು ಕೊಡಿಸಿದಂತ ಕೀರ್ತಿ ಸಲ್ಲೋದಾದ್ರೆ ಅದು ನಮ್ಮ ಜಗದ್ಗುರು ಮಹಾಸನ್ನಿಧಿ ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸನ್ನಿಧಿಯವರಿಗೆ ಸಲ್ಲತಕ್ಕಂಥದ್ದು. ಅಂತ ಪೂಜ್ಯ ಮಹಾಸನ್ನಿಧಿಯವರ ಒಂದು ಕಾರ್ಯತತ್ಪರತೆಯಿಂದ ಇವತ್ತು ನಮ್ಮ ಧರ್ಮ ವಿಶಾಲತೆಯನ್ನು ಬೆಳೆದಿದೆ. ಅದರ ಜೊತೆ ಜೊತೆನೆ ಇವತ್ತಿನ ದಿವಸ ನಮ್ಮ ಐಕ್ಯತಾ ಮಂಡಳಿಯ ಎಲ್ಲ ಯುವ ಮನಸ್ಸುಗಳು ನಿಮ್ಮಲ್ಲಿರ್ತಕ್ಕಂತಹ ಒಂದು ಸಂಸ್ಕಾರ ಮತ್ತು ಸದಭಿರುಚಿ ಕೇವಲ ಎಲ್ಲಾ ಕಡೆನೂ ಕೂಡ ನಾವು ಬಾಹ್ಯದಲ್ಲಿ ಏನೂ ಸಾಧನೆ ಮಾಡೋದಕ್ಕೆ ಸಾಧ್ಯವಾಗದೇ ಇರತಕ್ಕಂಥ ಸಂದರ್ಭದಲ್ಲಿ ನಮ್ಮ ಗಂಗಾಧರ್ ಅವರಾಗ್ಬೋದು, ನಮ್ಮ ಬೆಂಗಳೂರಿನ ಎಲ್ಲ ಯುವಕರೆಲ್ಲರೂ ಕೂಡ ಸೇರಿ ಕೆಂಬಾವಿ ಮಠರವರಾಗ್ಬೋದು, ಹಿರೇಮಠವರಾಗ್ಬೋದು, ಎಲ್ಲರೂ ಕೂಡ ಈ ಒಂದು ತಂತ್ರಜ್ಞಾನವನ್ನು ಬೆಳೆಸಿ ಆತ್ಮಜ್ಞಾನವನ್ನ ಸಂಧಿಸುವಂತ ಒಂದು ವ್ಯವಸ್ಥೆಯನ್ನ ನಮ್ಮ ಎಲ್ಲ ಯುವಕರು ಮಾಡ್ತಾ ಇರ್ತಕ್ಕಂಥದ್ದು, ಐಕ್ಯತಾ ಮಂಡಳಿ ಎಲ್ಲ ಸಹೋದರರು ಮಾಡ್ತಾ ಇರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಈ ಸಮಾರಂಭದಲ್ಲಿ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಚಂದ್ರ ಜಗದ್ಗುರು ಚಂದ್ರಶೇಖರ ಶಿವಾಚಾರ್ಯ ಮಹಾಸನ್ನಿಧಿಯರಲ್ಲಿ, ಪರಮ ಪೂಜ್ಯ ಶ್ರೀಶೈಲ ಜಗದ್ಗುರು ಮಹಾಸನ್ನಿಧಿಯವರಲ್ಲಿ ಮತ್ತು ಕಾರಂಜಿ ಮಠದ ಪೂಜ್ಯರಲ್ಲಿ, ಕೊಳದ ಮಠದ ಪೂಜ್ಯರಲ್ಲಿ, ದೈವಾಡ್ಕಡದ ಮಠ ಪೂಜ್ಯರಲ್ಲಿ ಅತ್ಯಂತ ಭಕ್ತಿಯ ವಂದನೆಗಳನ್ನು ಸಮರ್ಪಿಸಿ ಈ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಸರ್ವರಿಗೂ ಕೂಡ ದಯಾಮಯನಾಗಿರ್ತಕ್ಕಂಥ ಭಗವಂತ ಸುದೀರ್ಘವಾಗಿರ್ತಕ್ಕಂಥ ಆಯುಷ್ಯವನ್ನ, ಆರೋಗ್ಯವನ್ನ, ಸುಖಶಾಂತಿ ಸಮೃದ್ಧಿಯನ್ನ ಸದಾ ಅನುಗ್ರಹಿಸಲಿ ಅಂತ ಹೇಳಿ ಈ ಪ್ರಾಸ್ತಾವಿಕ ನುಡಿಗೆ ವಿರಾಮವನ್ನು ಹೇಳ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.